ಕಿತ್ತೂರು ಕರ್ನಾಟಕ ಸೇನೆ ಯುವ ಘಟಕದ ಬೆಳಗಾವಿ ಜಿಲ್ಲಾ ತಾಲೂಕು ನಗರ ಗ್ರಾಮ ಎಲ್ಲವೂ ಸೇರಿ ಇಪ್ಪತ್ತೆರಡು ನೂತನ ಯುವ ಪದಾಧಿಕಾರಿಗಳಿಂದ ರಾಜ್ಯ ಸಮಿತಿ ರಾಜ್ಯಾಧ್ಯಕ್ಷರು ಆದ ಮಹಾದೇವ ತಳವಾರ್ ಮತ್ತು ಯುವ ಘಟಕದ ರಾಜ್ಯಾಧ್ಯಕ್ಷರು ಆದ ಮಹೇಶ್ ಎಸ್ ಶೀಗಿಹಳ್ಳಿ ಅವರ ನೇತೃತ್ವದಲ್ಲಿ ಪದಗ್ರಹಣ ಮಾಡಲಾಗಿದೆ ಮತ್ತು ಸಂಘಟನೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು ಆದ ಮಹೇಶ್ ಶಿಗಿಹಳ್ಳಿ ಅವರು ಕಿತ್ತೂರು ಕರ್ನಾಟಕ ಸೇನೆಯ ತತ್ವ ಸಿದ್ಧಾಂತದ ಅಡಿಯಲ್ಲಿ ಸಂಘಟನೆ ಹಾಗೂ ಪದಾಧಿಕಾರಿಗಳ ಸೂಚನೆಯಂತೆ ನಡೆಯಬೇಕು ಕಿತ್ತೂರು ಕರ್ನಾಟಕ ಸೇನೆ ರಚನೆ ಆಗಿದ್ದೆ ಒಂದು ದೊಡ್ಡ ಬಲವಾದ ಕಾರಣವಿದ್ದು ಉತ್ತರ ಕರ್ನಾಟಕ ಅಖಂಡ ಕರ್ನಾಟಕದಲ್ಲಿ ನಿಜವಾದ ಕನ್ನಡ ಹೋರಾಟಗಾರ ಯುವಕರನ್ನ ಗುರುತಿಸಿ ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಕನ್ನಡ ನಾಡಿಗೆ ರಕ್ಷಣೆ ಕೊಡಲು ಸಂಘಟನೆ ಕಟ್ಟಿ ಹೋರಾಟ ಮಾಡಬಲ್ಲ ಯುವಕರನ್ನ ಸೇರಿಸಿ ರಾಜ್ಯದಾದ್ಯಂತ ಸಂಘಟನೆ ರಚನೆ ಮಾಡಲು ಸಿದ್ದರಾಗೋಣ ಯುವಕರಿಗೆ ಕಿತ್ತೂರು ಕರ್ನಾಟಕ ಸೇನೆ ಸದಾ ಸ್ವಾಗತ ಮಾಡಿದ್ದೆ ಸಂಘಟನೆಯ ಹೋರಾಟ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿ ಮಾಡಬೇಕು ಮತ್ತು ಕಿತ್ತೂರು ಕರ್ನಾಟಕ ಸೇನೆಯಿಂದ ಒಳ್ಳೆಯ ಸಮಾಜಮುಖಿ ಕಾರ್ಯಕ್ರಮಗಳು ಆಗಬೇಕು ಅಂತ ಮಹೇಶ್ ಶಿಗ್ಗಿಹಳ್ಳಿ ಯುವ ಘಟಕ ರಾಜ್ಯಾಧ್ಯಕ್ಷರು ತಿಳಿಸಿದರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ ಗಡಿ ಭಾಗದಲ್ಲಿ ನಾಡನ್ನು ಉಳಿದ ಜಲ ಭಾಷೆ ಹಾಗೂ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ನಾವು ಯಾವ ರೀತಿ ಸಂಘ ಸಂಘಡಿಗರಾಗಿ ಸಂಘಟಿತರಾಗಿ ಹೋರಾಟ ಮಾಡಬೇಕು ನಮ್ಮ ನಾಡನ್ನು ಉಳಿಸಬೇಕು ನಮ್ಮ ಭಾಷೆಯನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಬ್ಬರು ಕೂಡ ಪಿತ್ತೂರು ಕರ್ನಾಟಕ ಸಿಡಿಯುವ ಘಟಕದಲ್ಲಿ ಪಾಲ್ಗೊಂಡಿದ್ದೀರಿ ಮತ್ತು ಸಂಘಟನೆ ಕೂಡ ಪದಾರ್ಪಣೆ ಮಾಡಿದ್ದೀರಿ ಈಗಾಗಲೇ ನಿಮ್ಮ ಏನು ನಿಮ್ಮ ಹಿನ್ನೆಲೆ ನಿಮ್ಮ ಸಂಘಟನೆಯಲ್ಲಿ ಯಾವ ರೀತಿ ಭಾಗಿಯಾಗ್ತೀರಾ ಹೋರಾಟಗಳಲ್ಲಿ ಭಾಗಿಯಾಗ್ತೀರಾ ಅನ್ನೋದನ್ನು ನಿಮ್ಮ ಜೊತೆ ಇರುವಂಥ ನಿಮ್ಮ ಸಂಗಡಿಗಳನ್ನ ತಿಳ್ಕೊಂಡು ಹಾಗೆ ನಿಮ್ಮ ಆಸಕ್ತಿಯನ್ನು ನೋಡಿ ಇವತ್ತು ಯುವ ಘಟಕದಲ್ಲಿ ನಾವು ಸೇರ್ಪಡೆ ಮಾಡ್ಕೊಂಡಿದ್ದೀವಿ ಇದಾಗಂತ ನಮ್ಗೆ ಗೊತ್ತಿರ್ಬೋದು बेगामी जिलाध्यक्षर मंगेश चन्नीकोपि जिला प्रधान कार्यदर्शी ईरप नायक बेलगाम जिला संचालक अज्जप दलवाय सामाजिक जालत संचालक आकाश नायक बेगामी तालूक अध्यक्षर मतुर ओस्क बेलगी तलूकु संघटना कार्यदर्शी गणेश एन अनिल कुमार गणेशम बंगारगुंडी तूकु संचालक शिवली हकरकिेगि तालूक संचालक लक्ष्मण बगड़ी बेगा तालूक अध्यक्ष सतोष एन बेगा तालूक प्रधान संचालक बेलगाम नगर अध्यक्ष कार्तिक पाटील बेगवि नगर कार्या शानूर लखुंडी शरत मुनवल बेगवि ನಗರ ಪ್ರಧಾನ ಸಂಚಾಲಕರು ಸಾಗರ್ ಹರಿಚನ್ ಬೆಳಗಾವಿ ನಗರ ಸಂಘಟನಾ ಕಾರ್ಯದರ್ಶಿ ಬೆಳಗಾವಿ ನಗರ ಸಹಕಾರ್ಯದರ್ಶಿ ಶುಭಂ ತಳ್ವಾರ ಬೆಳಗಾವಿ ನಗರ ಸಂಚಾಲಕರು ಆಕಾಶ ಸರಿಕರ್ ಬೆಳಗಾವಿ ನಗರ ಸಂಚಾಲಕರು ಆದರ್ಶ ದನತಮಡಿ ಸಹ್ಯಾದ್ರಿ ನಗರ ಶಾಖಾ ಅಧ್ಯಕ್ಷರು ಮಹೇಶ್ ಕುರುಪಿ ರಾಯಪ್ಪ ನಾಯ ಸವದತ್ತಿ ತಾಲೂಕು ಪ್ರಧಾನ ಸಂಚಾಲಕರು ಅಕ್ಷಯ್ ಕೋಲ್ಕರ್ ಬೆಳಗಾವಿ ತಾಲೂಕು ಗ್ರಾಮೀಣ ಪ್ರಧಾನ ಸಂಚಾಲಕರು ಇಪ್ಪತ್ತೆರಡು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಆದೇಶ ಹೊರಡಿಸಲಾಗಿದೆ